ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಮಸೂತಿ ಆವರಣದಲ್ಲಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಭಾವಚಿತ್ರಕ್ಕೆ ಪೂಜೆ ಸಮರ್ಪಿಸೋದರ ಮೂಲಕ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯ ನಾಗರಾಜ್ ವೆಂಕಟಾಪುರ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಜೀವಂತ ದೇವರಿಗೆ ಹೋಲಿಸಬಹುದಾದ ಮಾನವರಲ್ಲಿ ಒಬ್ಬರು. ಅವರ ಗುಣಗಳನ್ನು ವಿವರಿಸುವಲ್ಲಿ ಪದಗಳು ಕಡಿಮೆಯಾಗಬಹುದು. ಅವರ ಅನಿಸಿಕೆಗಳನ್ನು ಅನಕ್ಷರಸ್ಥರಿಂದಲೂ ಚೆನ್ನಾಗಿ ಅರ್ಥಪೂರ್ಣವಾಗಿ ಅರ್ಥೈಸಿಕೊಳ್ಳಬಹುದು. ಅವರು ಬಹಳ ಅರ್ಥ ಮಾಡಿಕೊಳ್ಳುವ ಮತ್ತು ಆನಂದಿಸುವ ರೀತಿಯಲ್ಲಿ ಬಹಳ ಕಠಿಣ ವಿಷಯಗಳನ್ನು ಬೋಧಿಸ್ತಾರೆ ಅಂತ ಹೇಳಿದರು. ನಂತರ ಮಾತನಾಡಿದ ಗ್ರಾಮದ ಹಿರಿಯ ವೆಂಕಟಾರೆಡ್ಡಿ ದೊಡ್ಡಯ್ಯ ರಾಶಿ, ಸಿದ್ದೇಶ್ವರ ಶ್ರೀಗಳು ತಮ್ಮ ಪ್ರವಚನದ ಮೂಲಕವೇ ಅದೆಷ್ಟೋ ಜನರ ಬದುಕನ್ನು ಬದಲಾಯಿಸಿದ್ದಾರೆ. ಅವರ ಉಪನ್ಯಾಸ ಸರಣಿಯ ಬದುಕೋದು ಹೇಗೆ, ನಾವು ಹೇಗೆ ಬದುಕಬೇಕು, ದಾರಿ ಮಾಡಿಕೊಳ್ಬೇಕು ಲಕ್ಷಾಂತರ ಭಾರತೀಯರನ್ನ ಬದಲಾಯಿಸಿದೆ. ಸಿದ್ದೇಶ್ವರ ಸ್ವಾಮೀಜಿ ಅಲ್ಲಮ ಪ್ರಭುವರ ವಚನಗಳ ಮೇಲೆ ಅಧಿಕೃತ ಭಾಷಣಕಾರರಾಗಿದ್ದರು. ಸಿದ್ದೇಶ್ವರ ಸ್ವಾಮೀಜಿಯವರು ಸರಳವಾದ ಸ್ಫೂರ್ತಿದಾಯಕ ಜೀವನ ಶೈಲಿಯನ್ನು ಹೊಂದಿದ್ದಾರೆ. ಅಪಾರ ಭಕ್ತರು, ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ ಶ್ರೀಗಳು ಸರಳವಾಗಿಯೇ ಬದುಕಿದವರು. ಅವರ ಸರಳತೆಯೇ ಎಲ್ಲರಿಗೂ ಮಾದರಿ ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಬನ್ನಿಕೊಪ್ಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ವೀರಪ್ಪ ವಿರೂಪಾಕ್ಷಪ್ಪ ಗೊಂದಿ, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗರಾಜ್ ವೆಂಕರೆಡ್ಡಿ ವೆಂಕಟಾಪುರ, ಗ್ರಾಮದ ಹಿರಿಯರಾದ ವೆಂಕನಗೌಡ ತೆಗ್ಗಿನಮನಿ, ಶಂಕರಿಯ ರಾಶಿ, ಮರಿಗೌಡ್ರು ತೆಗ್ಗಿನಮನಿ, ವಿರೂಪಾಕ್ಷಗೌಡ ವೀರಪ್ಪನಗೌಡ, ವೆಂಕಣ್ಣ ದೊಡ್ಡಯ್ಯ ರಾಶಿ, ಸಂಕನಗೌಡ ಹಳೆಮನೆ, ಮಲ್ಲಪ್ಪ ಹಳ್ಳಿಕೇರಿ, ಮಲ್ಲಪ್ಪ ಮೈನಹಳ್ಳಿ, ನಿಂಗಪ್ಪ ಸೋಂಪೂರು, ಹುಚ್ಚೂರಪ್ಪ ಗುರಿಕಾರು, ಶರೀಫ್ ಸಾಬ್ ಯಲಿಗಾರ್, ನಜೀರ್ ಹೊಂಬಾಳ್, ಸುರೇಶ್ ಓಜನಹಳ್ಳಿ, ಮಾರುತಿ ಅಡವಳ್ಳಿ, ಲಿಂಗಯ್ಯಸ್ವಾಮಿ ಹಿರೇಮಠ, ಉಮೇಶ್ ಸಜ್ಜನ್, ಮೈಲಾರಪ್ಪ ಚಂಡಿ, ಮಲ್ಲಣ್ಣ ಡಂಬಳ, ನಾರಾಯಣ ದೊಡ್ಮನಿ ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
Mahatma Shri Siddeshwara Maharaj Ki, Mahatma Shri Guru Siddeshwara Maharaj Ki.
Shri ಪರಮ ಪೂಜ್ಯ ನಡೆದಾಡುವ ದೇವರು ನಮ್ಮ ಈ ಒಂದು ನಾಡೆ ಕಂಡಂತ ಸೂಫಿ ಸಂತ ಮಹಾರಾಜರ ಬಿಳೆ ಬಟ್ಟೆಯ ಸಂತರು ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಒಂದು ಅಜ್ಜರ ಕೂಡ ಬರ್ತಕ್ಕಂಥ ಭಾವನೆ ಕ್ಯಾವೆ ದಾರಿಗಳು. ಆದ್ರೆ ಇವರು ಆ ರೀತಿ ಕ್ಯಾವೆಯನ್ನು ಧರಿಸಿರ್ಲಿಲ್ಲ. ಸರಳ ಸಜ್ಜನಿಕೆಯ ಮಂದಿ, ಬಿಳಿ ವಸ್ತ್ರದಲ್ಲಿ ತಮ್ಮ ಜೀವನ ಪರ್ಯಂತ ಜೀವನವನ್ನ ಭಕ್ತರ ಹಿತ ಚಿಂತನೆಗಾಗಿ, ಈ ನಾಡು ನುಡಿಯ ಯಶಸ್ವಿಗಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟರು. ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಎಷ್ಟು ಸ್ಮರಿಸಿಕೊಂಡ್ರು ಕಡಿಮೆನೆ. ಯಾಕಂದ್ರೆ ಇಂಥ ಅವರೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ದೆ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಒಂದು ಶರ್ಟ್ ಐತೆ ಅಂದ್ರೆ ಅದಕ್ಕೆ ಜೇಬ್ ಇರುತ್ತೆ. ಬಟ್ ಅವ್ರ ಒಂದು ಅಂಗಿಗೆ ಯಾವುದೇ ತರಹದ ಜೇಬಲ್ಲ, ಸೈಡ್ ಕಿಶನ್ ಇದ್ದಿಲ್ಲ. ಯಾಕೆ ಅಂತ ಕೆಲವು ಮಂದಿ ಬಲ್ಲವರು ಕೇಳಿದಾಗ, ನೋಡಪ್ಪ ಕಿಶ ಇದ್ರ ಆಸೆ ಜಾಸ್ತಿ ಇರ್ತಾವ, ಅದಕ್ಕೊಂದು ಪೆನ್ ಇಡೋ ಜಾಗ ಕಷ್ಟ ನಾನು ಕಿಶ ಇಟ್ಟಿರ್ತೀನಿ. ಅದಕ್ಕೋಸ್ಕರ ನಾನು ಸರಳ ಸಜ್ಜನಿಕೆಯ ಮನುಷ್ಯ ಅಂತ ತಮ್ಮೆಲ್ಲರಿಗೂ ಗೊತ್ತಾಗಲಿ. ನಾನು ಅದಕ್ಕೆ ನಾನು ನೋಡಿದ್ರ ಈ ಒಂದು ಸಮಾಜ ಪರಿವರ್ತನೆ ಆಗಲಿ ಅನ್ನೋ ತತ್ಪರದಲ್ಲಿ ಅವರು ಇವತ್ತಿಗೆ ಬಾಳೆ ಬದುಕಿ ನಮ್ಮ ನಿಮ್ಮೆಲ್ಲರ ಒಂದು ಹಿತಕ್ಕಾಗಿ, ನಮ್ಮ ನಿಮ್ಮೆಲ್ಲರ ಒಂದು ಏಳಿಗೆಗಾಗಿ ತಮ್ಮ ಪ್ರಾಣವನ್ನ, ತಮ್ಮ ಜೀವನವನ್ನ ಮುಡುಪಾಗಿಟ್ರು. ತಮ್ಮ ಸರಳ ಈ ಒಂದು ಜನತೆಯನ್ನ ಎಚ್ಚರಿಸುತ್ತಾ ಸರಿಯಾದ ಸನ್ಮಾರ್ಗದಲ್ಲಿ ನಡೀಲಿ, ಸನ್ಮಾರ್ಗದಲ್ಲಿ ಸದ್ಗತಿ ಉಂಟು ಅಂತ ತೋರಿಸ್ಕೊಟ್ಟಿದ್ದಾರೆ. ರೈತ ಬಾಂಧವರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯಾವುದೇ ಒಂದು ಜನಾಂಗಕ್ಕೆ ಸೇರಿದವರು ಇರ್ಬೋದು, ಅವರು ಅವರಿವರನ್ನದೇ ಜಾತಿ ವಿಜಾತಿ ಅನ್ನೋದೇ ಎಲ್ಲರನ್ನು ಸಮಾನ ದೃಷ್ಟಿಯಿಂದ ಕಂಡು ಈ ನಾಡಿನ ಸಂತ ಸೂಫಿ ಮಹಾರಾಜರು ಅಂತ ಅನಿಸ್ಕೊಂಡಿದ್ದಾರೆ.
ಈ ಕಾರ್ಯಕ್ರಮಕ್ಕೆ, ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಊರಿನ ಗುರು ಹಿರಿಯರೇ, ಮುದ್ದು ಮಕ್ಕಳೇ ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಊರಿನ ಆದಿದೇವತೆಗಳನ್ನೆಲ್ಲ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಇಂದಿಗೆ ಸರಿಸುಮಾರು ಒಂದು ವರ್ಷಗಳ ಹಿಂದೆ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮನ್ನೆಲ್ಲ ಅಗಲಿ ಶಿವಾಧೀನರಾದರು. ನಡೆದಾಡುವ ಸಂತ, ಜೇಬುಗಳಿಲ್ಲದ ಸಂತ, ಅತ್ಯಂತ ಸರಳ ಸಜ್ಜನಿಕೆಯ ಸ್ವಾಮಿಗಳಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಹೆಸರು ಪ್ರಪ್ರಥಮವಾಗಿ ನೆನೆತಕ್ಕಂಥದ್ದು. ಜ್ಞಾನ ಯೋಗಾಶ್ರಮ ವಿಜಯಪುರದ ಭಕ್ತ ವೃಂದದ ಮನವನ್ನ ಗೆದ್ದಂತಹ ಸಾರ್ಥಕ ಬದುಕನ್ನ ಸಿದ್ದೇಶ್ವರ ಸ್ವಾಮಿಗಳು ನಿರ್ವಹಿಸಿದರು. ಸಿದ್ದೇಶ್ವರ ಸ್ವಾಮಿಗಳು ಈಗ 2 ವರ್ಷಗಳ ಹಿಂದೆ ಬಹುಶಃ ಬಹಳ ಜನರಿಗೆ ಪರಿಚಯ ಇರಲಿಲ್ಲ. ಇತ್ತಿತ್ತಲಾಗಿ ಯೂಟ್ಯೂಬ್ ಹಾಗೂ ಸಾಮಾಜಿಕ ಜಾಲತಾಣಗಳ ಮೀಡಿಯಾಗಳ ಮುಖಾಂತರ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನಗಳನ್ನ ಕೇಳುವಂತಹ ಸುದೈವ ಸೌಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಒಲಿದು ಬಂತು. ಆದರೆ ಅದು ಬಹಳ ದಿನ ಉಳಿಲಿಲ್ಲ ಅಂತಕ್ಕಂಥದ್ದು ದುಃಖಕರವಾದಂತ ಮಾತು. ಸಮಾಜವನ್ನ ಸುಧಾರಣೆಯತ್ತ, ಒಳ್ಳೆಯ ನಡತೆಯತ್ತ ಕೊಂಡೊಯ್ಯುವಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಈ ಸತ್ಕಾರ್ಯ ಏನಿದೆ ಅತಿ ಹೆಚ್ಚಿಂದು ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಈಗಾಗಲೇ ಎಲ್ಲ ಹಿರಿಯರು ಹೇಳಿದ್ರು, ಅವರ ಜುಬ್ಬಕ್ಕೆ ಪಾಕೆಟ್ ಹಾಗೂ ಸೈಡ್ ಜೇಬುಗಳು ಕೂಡ ಇರಲಿಲ್ಲ. ಯಾಕಂದ್ರೆ ಜೇಬುಗಳಿದ್ರೆ ತಾನೇ ತುಂಬೋದು, ಜೇಬುಗಳಿಲ್ಲ ಅಂದ್ರೆ ತುಂಬೋಕೆ ಎಲ್ಲಿಂದ ಬರುತ್ತೆ? ಕೈಯಲ್ಲಿ ಎಷ್ಟು ಇಟ್ಕೊಂತೀವಿ ತಿನ್ನೋಕ್ಕಾಗಷ್ಟು, ಜೇಬಿಗೆ ಮುಂದಕ್ಕೆ ಆಗುವಷ್ಟು. ಹಾಗಾಗಿ ನನ್ನ ಶರ್ಟ್ಗಳಿಗೆ ಜೇಬುಗಳೇ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಸಿದ್ದೇಶ್ವರ ಅನೇಕ ಪ್ರವಚನಗಳಲ್ಲಿ ಹೇಳಿದ್ರು. ಅದೇ ತರನಾಗಿ ನಡ್ಕೊಂಡ್ರು ಕೂಡ.
ಅವರು ತಮ್ಮ ಕೊನೆಯ ದಿನಗಳಲ್ಲಿ ನನ್ನ ಸಮಾಧಿಯನ್ನ ಮಾಡಬೇಡ್ರಿ, ನನ್ನ ಚಿತೆಗೆ ಅಗ್ನಿಸ್ಪರ್ಶ ಮಾಡ್ರಿ, ನಾನು ಈ ನಿಸರ್ಗದಲ್ಲಿ ಲೀನನಾಗ್ತೀನಿ, ನಿಸರ್ಗದಲ್ಲೇ ನನ್ನನ್ನ ಕಾಣ್ರಿ ಅಂತಕ್ಕಂತ ಹೇಳಿದಂತ ಮಹಾಪುರುಷರು ಈ ಸಿದ್ದೇಶ್ವರ ಸ್ವಾಮಿಗಳು.
ಉತ್ತರ ಕರ್ನಾಟಕ ಭಾಗದ ನಡೆದಾಡುವ ದೇವರೆಂದು ಖ್ಯಾತಿಗೊಳಗಾಗಿ ತನ್ನ ಹರಕು ಬಟ್ಟೆಯಲ್ಲಿ ಸಮಾಜ ಸೇವೆಗಾಗಿ ಹಾಗೂ ಒಂದು ಭಕ್ತರ ಸೇವೆಗಾಗಿ ತನ್ನ ಜೀವನವನ್ನು ಸಲ್ಲಿಸಿ ಇತ್ತೀಚೆಗೆ ಒಂದು ವರ್ಷದ ಹಿಂದ್ಗಡೆ ನಮ್ಮ ನಿಮ್ಮೆಲ್ಲರನ್ನು ಅಗಲಿ ಇವಾಗ ಶಿವ ಲಿಂಗೈಕ್ಯರಾದಂತ ನಮ್ಮ ಪರಮ ಪೂಜ್ಯ ನಡೆದಾಡುವ ದೇವರು ಬಿಜಾಪುರದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಇವತ್ತು ನಮ್ಮನ್ನು ಅಗಲಿ ಒಂದು ವರ್ಷ ಆಯಿತು. ನಾವು ಅವರ ಅಗಲಿದ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಕೂಡ ಇದೇ ಮಸೀದಿಯಲ್ಲಿ ನಾವು ನೀವೆಲ್ಲರೂ ನಮ್ಮ ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಕರೆದು ಮಾಡಿದ್ವಿ. ಅದೇ ತರನಾಗಿ ಅವರದ್ದು ಒಂದು ವರ್ಷ ಕಳೆದೋಯ್ತು. ಆ ಒಂದು ವರ್ಷದ ಪುಣ್ಯತಿಥಿ ಅವರ ಒಂದು ಪುಣ್ಯ ಸ್ಮರಣಾರ್ಥ ಅಂಗವಾಗಿ ಇವತ್ತಿನ ದಿವಸ ಅದೇ ನಮ್ಮ ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರ ಒಂದು ಸಮ್ಮುಖದಲ್ಲಿ ಇವತ್ತು ಮಸೀದಿ ಆವರಣದಲ್ಲಿ ನಾವು ಇವತ್ತು ಶ್ರೀಗಳ ಒಂದು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರಿವರು ಎನ್ನದೇ ನಮ್ಮ ಭಾಗದ ನಮ್ಮ ಗ್ರಾಮದ ಬನ್ನಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಉಪಾಧ್ಯಕ್ಷರು, ನಮ್ಮ ಗ್ರಾಮದ ಹಿರಿಯರನ್ನು ಕೂಡ ಸ್ವಾಗತ ಮಾಡಿಕೊಳ್ಳೋದ್ರ ಮೂಲಕ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮ ಸ್ವಾಗತ ಮಾಡುತ್ತೇನೆ. ಈ ಒಂದು ಪರಮ ಪೂಜ್ಯ.